ಸದಾ ವಾಹನ ಮತ್ತು ಜನದಟ್ಟಣೆಯ ಜಾಗವಾಗಿರುವ ಬೆಂಗಳೂರು ನಗರದ ಕೆ.ಆರ್. ಮಾರುಕಟ್ಟೆಯ ಸಮೀಪದಲ್ಲಿ ಒಂದು ಸುಂದರವಾದ ಅರಮನೆ ಇದೆ. ಇದು ಟಿಪ್ಪು ಸುಲ್ತಾನರ ಬೇಸಿಗೆ ಅರಮನೆ. ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ರಚನೆ ಆಗಿರುವ ಈ ಅರಮನೆಯು ಬೆಂಗಳೂರು ನಗರದ ಪಾರಂಪರಿಕ ಕಟ್ಟಡವಾಗಿದೆ. ಐತಿಹಾಸಿಕವಾಗಿಯೂ ಅತ್ಯಂತ ಮಹತ್ವವನ್ನು ಹೊಂದಿರುವ ಪ್ರವಾಸಿ ತಾಣ. ನಗರದ ಕೆ.ಆರ್. ಮಾರುಕಟ್ಟೆಗೆ ಇದು ಸಮೀಪದಲ್ಲಿದೆ. ಟಿಪ್ಪುವಿನ ಬೇಸಿಗೆ ಅರಮನೆ ಎಂದೇ ಇದನ್ನು ಕರೆಯಲಾಗುತ್ತದೆ. ಶ್ರೀರಂಗಪಟ್ಟಣದ ದರಿಯಾ ದೌಲತ್ನಷ್ಟು ವಿಶಾಲವಲ್ಲದ ಬೆಂಗಳೂರಿನ ಈ ಅರಮನೆ ಪ್ರಶಾಂತ ತಾಣ. ಕೆ.ಆರ್. ಮಾರುಕಟ್ಟೆಯ ಜನದಟ್ಟಣೆ, ವಾಹನದ ದಟ್ಟಣೆಯ ನಡುವೆಯೂ ತನ್ನತನವನ್ನು ಉಳಿಸಿಕೊಂಡಿರುವ ಬೇಸಿಗೆ ಅರಮನೆ ಪ್ರವೇಶಿಸಿದರೆ ಸಾಕು, ತಂಪಾದ ಆಹ್ಲಾದಕರವಾದ ವಾತಾವರಣ ಅನುಭವಕ್ಕೆ ಬರುತ್ತದೆ. ಏನಿದು ಅರಮನೆ, ಇದರ ಹುಟ್ಟು ವೈಶಿಷ್ಟ್ಯಗಳು ಏನು ಎಂದು ತಿಳಿಯಲು ಹೊರಟಾಗ ನನಗೆ ತಿಳಿದಿದ್ದು, ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣವಾದ ಒಂದು ಅರಮನೆಯಾಗಿದೆ. ಬೆಂಗಳೂರು ಕೋಟೆಯ ಆವರಣದಲ್ಲಿ 1781ರಲ್ಲಿ ನವಾಬ್ hydarali ಖಾನ್ ಕಾಲದಲ್ಲಿ ಮರ ಹಾಗೂ ಗಾರೆಗಚ್ಚಿನಿಂದ ಈ ಅರಮನೆ ನಿರ್ಮಾಣ ಆರಂಭಗೊಂಡಿತು. ತದನಂತರ 1791ರಲ್ಲಿ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಪೂರ್ಣಗೊಂಡಿತು. ಕೋಟೆ ಒಳಾಂಗಣ ಆವರಣ ಶ್ರೀ ವೆಂಕಟರಮಣ ದೇವಾಲಯದ ಸಮೀಪದಲ್ಲಿದೆ. ನೋಡಲು ಒಂದು ಅಂತಸ್ತಿನ ಸ್ತಂಭಗಳ ಮಂಟಪದಂತೆ ಕಂಡರೂ ನೈಜ ಸ್ಥಿತಿಯಲ್ಲಿ ಎರಡು ಅಂತಸ್ತಿನ ಈ ಕಟ್ಟಡವನ್ನು ಸಮಕಾಲೀನ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಆಯತಾಕಾರದ ಕಲ್ಲಿನ ಅಧಿಷ್ಠಾನದ ಮೇಲೆ ನಿರ್ಮಿಸಲ್ಪಟ್ಟ ಈ ಕಟ್ಟಡದ ಮುಂಭಾಗದಲ್ಲಿ ಉನ್ನತವಾದ ಮರದ ಸ್ತಂಭಗಳನ್ನು ಕಲ್ಲಿನ ಪೀಠದ ಮೇಲೆ ಅಳವಡಿಸಲಾಗಿದ್ದು, ಬಹುಭಾರವಾದ ತೊಲೆಗಳನ್ನು ಆಧರಿಸಿ ನಿಲ್ಲಿಸಲಾಗಿದೆ. ಸ್ತಂಭಗಳ ನಡುವೆ ಇಂಡೋ ಇಸ್ಲಾಮಿಕ್ ಶೈಲಿಯ ಅರ್ಧವರ್ತುಲಗಳ ಕಮಾನುಗಳನ್ನು ಹಾಗೂ ಬೋದಿಕೆಗಳನ್ನು ಅಳವಡಿಸಲಾಗಿದ್ದು, ಇಡೀ ಸ್ತಂಭಗಳು ಈ ಮೊಗಸಾಲೆಯನ್ನು ಕಂದು ಹಾಗೂ ಹಳದಿ ಬಣ್ಣದ ಲೇಪನದಿಂದ ಸುಂದರಗೊಳಿಸಲಾಗಿದೆ. ಅರಮನೆಯ ಗೋಡೆಗಳು ಮತ್ತು ಛತ್ತು ಪತ್ರಲತೆ ಹಾಗೂ ಬಣ್ಣದ ಚಿತ್ರಗಳಿಂದ ಅಲಂಕರಿಸಲಾಗಿದ್ದು ನೋಡಲು ಮನೋಹರವಾಗಿದೆ. ಮೇಲಂತಸ್ತಿನ ಕೋಣೆಗಳಿಗೆ ಮತ್ತು ಮಧ್ಯದಲ್ಲಿ ಮುಂಚಾಚಿದ ಕಟಾಂಜನ ಮಂಟಪಗಳಿಗೆ ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಪಾವಟಿಕೆಗಳಿವೆ. ಈ ಕೋಣೆಗಳನ್ನು ಅಂತಃಪುರವೆಂದು ಗುರುತಿಸಬಹುದು. ಕಟ್ಟಡದ ಮಧ್ಯಭಾಗದಲ್ಲಿ ಒಂದು ವಿಶಾಲವಾದ ಆಯತಾಕಾರದ ಹಜಾರವಿದ್ದು, ಅದರ ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಕೆಳ ಅಂತಸ್ತಿಗೆ ಗೋಪುರವಾಗುವಂತೆ ಮುಂಚಾಚಿದ ಕಟಾಂಜನ ಮಂಟಪವಿದ್ದು, ಅವುಗಳಲ್ಲಿ ಕುಳಿತು ಸುಲ್ತಾನರು ದೈನಂದಿನ ದರ್ಬಾರು ನಡೆಸುತ್ತಿದ್ದರು. ಇದರ ಕೆಳಭಾಗದಲ್ಲಿ ಒಂದು ಕೋಣೆಯಿದ್ದು, ಅದು ಈಗ ಪ್ರಸ್ತುತ ಛಾಯಾಚಿತ್ರ ಸಂಗ್ರಹಾಲಯವಾಗಿದೆ. ಅರಮನೆಯ ಗೋಡೆಗೆ ಹೊಂದಿಸಿರುವ ಒಂದು ಶಾಸನದಲ್ಲಿ ಈ ಅರಮನೆಯ ಕುರಿತು ಹೀಗೆ ಬಣ್ಣಿಸಲಾಗಿದೆ: ಸುಖ ಸಂತೋಷಗಳ ಆವಾಸ ಸ್ವರ್ಗಕ್ಕೆ ಸಾಟಿ.
ಟಿಪ್ಪು ಸುಲ್ತಾನರು, ಮೈಸೂರು ಸಂಸ್ಥಾನದ ರಾಜರು, ಬ್ರಿಟಿಷ್ ಕಮಿಷನರ್ಗಳು, ದಿವಾನರು ಹೀಗೆ ಹಲವಾರು ತಮ್ಮ ಆಡಳಿತಾಧಿಕಾರಾವಧಿಯಲ್ಲಿ ಈ ಅರಮನೆಯನ್ನು ಬಳಸಿದ್ದಾರೆ. ಬೆಂಗಳೂರಿನ ನಗರೀಕರಣಕ್ಕೆ ಈ ಅರಮನೆಯ ಕೊಡುಗೆ ಅಪಾರ. ಇದು ಟಿಪ್ಪು ಸುಲ್ತಾನರ ವಿಶ್ರಾಂತಿ ತಾಣವಷ್ಟೇ ಆಗಿರಲಿಲ್ಲ, ಇಲ್ಲಿ ದರ್ಬಾರ್ ಕೂಡ ನಡೆಯುತ್ತಿತ್ತು. ಪ್ರತ್ಯೇಕ ದರ್ಬಾರ್ ಹಾಲು ಕೂಡ ಇಲ್ಲಿದೆ. 4 ಚಿಕ್ಕ ಕೋಣೆಗಳು ಇಲ್ಲಿವೆ. 1808ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಇದೇ ಅರಮನೆಯಲ್ಲಿ ಬೆಂಗಳೂರಿನ ಪ್ರಜೆಗಳಿಗೆ ಭೇಟಿಗೆ ಅವಕಾಶ ನೀಡಿದ್ದರು ಎಂಬುದು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ. ಧನ್ಯವಾದಗಳು.